ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, Bed 3rd Round ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರಲ್ಲ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಒಂದು ವರ್ಷದಂದು. ಸೊ ಇದೀಗ ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಕಾಲೇಜು ನಮಗೆ ಬೇಡ, ನಾವು ನೆಕ್ಸ್ಟ್ ರೌಂಡ್ಗೆ ಹೋದರೆ ನಮಗೆ ಸೀಟ್ ಸಿಗುತ್ತಾ ಅಂತ ವಿದ್ಯಾರ್ಥಿಗಳು ಕೇಳ್ತಾರೆ. ಈ ಒಂದು ಸೀಟನ್ನು ಏನಾದರೂ ಹೋಲ್ಡ್ ಮಾಡ್ಬೋದಾ ನಾವು ಅಂತ. ನಂತರದಲ್ಲಿ ಎಷ್ಟು ಬಾರಿ ಹೆಸರು ಬಂದಿದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗ್ಬೋದು, ಏನು ಎತ್ತ, ಈಗ ನಮಗೆ ನಾವು ಹೋಗ್ಬೋದಾ ಅಂತೆಲ್ಲ ವಿದ್ಯಾರ್ಥಿಗಳು ಕೇಳ್ತಾರೆ. ಸೊ ಯಾವ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ಗೆ ಹೋದರೆ ಅವರಿಗೆ ಸೀಟ್ ಸಿಗುತ್ತಾ ಇಲ್ವಾ, ಯಾರು ಹೋಗ್ಲಿಕ್ಕೆ ಅವಕಾಶ ಇರುತ್ತೆ, ಎಲಿಜಿಬಲ್ ಇದ್ದಾರೆ ಇದ್ರ ಬಗ್ಗೆ. ಮತ್ತೆ ಸ್ಟಾರ್ ಮಾರ್ಕ್ ಬಂದಿದೆಯಲ್ಲ, ಸೊ ಈ ವಿದ್ಯಾರ್ಥಿಗಳು ಮುಂದಿನ ರೌಂಡ್ಗೆ ಹೋಗ್ಬೋದಾ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಮುಂದಿನ ರೌಂಡ್ಗೆ ಹೋಗ್ಬೋದು, ಸೊ ಅವ್ರಿಗೆ ಸ್ಟಾರ್ ಮಾರ್ಕ್ ಬಂದಿರೋರು ಮುಂದೆ ಏನು ಮಾಡಬೇಕು, ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ, ಎಜುಕೇಷನ್ ಸಂಬಂಧಪಟ್ಟಂತೆ ಸುದ್ದಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತಲ್ಲ, official updates information notification P D Fs ಎಲ್ಲ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂಥದ್ದು, ನಾವು ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ, ಸ್ವಲ್ಪ ಲೇಟ್ ಆಗ್ಬೋದು ರಿಪ್ಲೈಗಳು ಅಂತ ಹೇಳ್ತಾ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ಗಳಿರ್ತವೆ, ಇದನ್ನು ಕೂಡ ಫಾಲೋ ಮಾಡ್ಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರಿದೆ ವಿಡಿಯೋ ಅಂತೂ ಶೇರ್ ಮಾಡಿ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಸಮಸ್ಯೆಗಳು ಇರ್ತವೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಮೊದಲನೇದಾಗಿ Bed ಸೀಟ್ ಏನು ಅಲರ್ಟ್ ಆಗಿದ್ದಲ್ಲ ವಿದ್ಯಾರ್ಥಿಗಳಿಗೆ ಥರ್ಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟ ಮೇಲೆ, ಸೊ ಇದರಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಂತೂ ಸಿಕ್ಕಿದ್ದಾವೆ. ಸೊ ಯಾಕಂದ್ರೆ ಎಲ್ಲ ಒಂದು ಕಾಲೇಜುಗಳು ಸೀಟು ಫಿಲ್ ಆಗ್ತಾ ಫಿಲ್ ಆಗ್ತಾ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಆದಮೇಲೆ ಈಗ ಥರ್ಡ್ ರೌಂಡಲ್ಲಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಏನಾದ್ರು ಮಾಡಿದ್ರು. ಸೊ ಹಾಗಾಗಿ ಬೇರೆ ಬೇರೆ ಸೀಟ್ ಇರೋ ಕಡೆ ಎಲ್ಲ ಆಯ್ಕೆ ಮಾಡ್ಕೊಂಡ್ಬಿಟ್ರು, ಬಟ್ ದೂರ ದೂರ ಇರೋದನ್ನು ಆಯ್ಕೆ ಮಾಡ್ಕೊಂಡ್ರು. ಇವಾಗ ವಿದ್ಯಾರ್ಥಿಗಳ ಕಾರಣಗಳು ಬರ್ತಿರುವಂಥದ್ದು ದೂರ ಇದೆ ನನಗೆ ಒಂದು ರೀಸನ್ ಆದರೆ, ಮತ್ತೆ ಆ ಕಾಲೇಜ್ ಸರಿ ಇಲ್ವಂತೆ, ಅಂದರೆ ಟೀಚಿಂಗ್ ಮಾಡಲ್ವಂತೆ, ಅಥವಾ ವಿದ್ಯಾರ್ಥಿಗಳಿಗೆ ಅಲ್ಲಿ ಫೀಸ್ ಜಾಸ್ತಿ ಕೇಳ್ತಿದ್ದಾರೆ ನಮಗೆ, ಈ ಥರ ಬೇರೆ ಬೇರೆ ರೀಸನ್ಸ್ ಇಂದ ಆ ಕಾಲೇಜ್ ನಮಗೆ ಬೇಡ, ನಾವು ಈ ಒಂದು ಕಾಲೇಜನ್ನು ರಿಜೆಕ್ಟ್ ಮಾಡಿ ಮುಂದಿನ ರೌಂಡ್ಗೆ ಹೋಗ್ಬೋದು ಅಂತ ಒಂದು ವರ್ಗದ ವಿದ್ಯಾರ್ಥಿಗಳಾದರೆ, ಇನ್ನೊಂದು ವರ್ಗದ ವಿದ್ಯಾರ್ಥಿಗಳು ನಮಗೆ ಸ್ಟಾರ್ ಮಾರ್ಕ್ ಬಂದಿದೆ, ನಾವು ಮುಂದಕ್ಕೆ ಹೋಗ್ಬೋದಾ, ನಮಗೆ ಸೀಟ್ ಸಿಗುತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸುವಂತಾರೆ. ಮೊದಲನೇದಾಗಿ ನಾನು ಒಂದು ಕಾಲೇಜ್ ಬೇಡ ಅಂತಿದಾರಲ್ಲ ಈ ವಿದ್ಯಾರ್ಥಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಕಾಲೇಜ್ ಬೇಡ, ನಾನು ನೆಕ್ಸ್ಟ್ ರೌಂಡ್ ಹೋಗ್ತೀನಿ, ನನಗೆ ಸೀಟ್ ಸಿಗುತ್ತಾ ಅಂದರೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋದು ಬೇಡದು ಆಮೇಲಿನ ಮಾತು. ನೆಕ್ಸ್ಟ್ ರೌಂಡ್ ಯಾರ್ಯಾರು ಹೋಗೋದಕ್ಕೆ ಎಲಿಜಿಬಲ್ ಇರ್ತೀರಾ ಅಂದರೆ, ಫಸ್ಟ್ ಟೈಮ್ ನಿಮಗೆ ಲಿಸ್ಟಲ್ಲಿ ಹೆಸರು ಬಂದಿದೆ ಅಂದರೆ ವಿದ್ಯಾರ್ಥಿಗಳಿಗೆ ಫಸ್ಟ್ ಟೈಮ್ ಮಾತ್ರ ನಿಮಗೆ ಲಿಸ್ಟಲ್ಲಿ ಹೆಸರು ಬಂದಿದೆ, ನಿಮಗೆ ಕಾಲೇಜ್ ಅಲರ್ಟ್ ಆಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ನೆಕ್ಸ್ಟ್ ರೌಂಡ್ಗೆ ಹೋಗೋದಕ್ಕೆ ಎಲಿಜಿಬಲ್ ಇರ್ತೀರಾ ವಿದ್ಯಾರ್ಥಿಗಳೇ. ಈಗ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟರಲ್ಲ, ವೆರಿಫಿಕೇಷನ್ ಯಾವಾಗಾರು ಆಗಿರಲಿ ನಿಮ್ಮದು, first round second round third round ಯಾವಾಗಾರು verification ಆಗಿರಲಿ, ಒಟ್ಟಿನಲ್ಲಿ first list second list college selection list ಬಿಟ್ರಲ್ಲ, ಆ ಎರಡು ಲಿಸ್ಟ್ಗಳಲ್ಲಿ ನನ್ನ ಹೆಸರು ಬಂದಿರಲ್ಲ. ಈಗ ಮೂರನೇ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನನ್ನ ಹೆಸರು ಬಂದಿರುವಂಥದ್ದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ. ಸೊ ಈಗ ನನಗೆ ಸೀಟ್ ಸಿಕ್ಕಿದೆ, ಈ ಕಾಲೇಜ್ ನನಗೆ ಬೇಡ, ನಾನು ಮುಂದಿನ ಸುತ್ತಿಗೆ ರೌಂಡ್ಗೆ ಹೋಗ್ಬೋದಾ, ನಾಲ್ಕನೇ ರೌಂಡ್ಗೆ ಹೋಗ್ಬಿಟ್ಟು ನನಗೆ ನೆಕ್ಸ್ಟ್ ರೌಂಡ್ ಅಂತ ಇವಾಗ ನಾನು ಕೊಡ್ಬೋದಾ, ನನಗೆ ಎಲಿಜಿಬಲ್ ಇರ್ತೀನಿ ಅಂದರೆ ಹೌದು. ಫಸ್ಟ್ ಟೈಮ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಆಯ್ಕೆ ಮಾಡಿದ್ರೆ ನಾಲ್ಕನೇ ರೌಂಡ್ಗೆ ನೀವು ಎಲಿಜಿಬಲ್ ಇರ್ತೀರ ವಿದ್ಯಾರ್ಥಿಗಳೇ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಪಕ್ಕಾ ಸೀಟ್ ಸಿಗುತ್ತಾ ಇದ್ರ ಬಗ್ಗೆ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ನಾಲ್ಕನೇ ರೌಂಡ್ಗೆ ಸೀಟ್ ಮೆಟ್ರಿಕ್ಸನ್ನು ಕೂಡ ಪ್ರಕಟ ಮಾಡ್ತಾರೆ. ಆ ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಪ್ಷನ್ ಎಂಟ್ರಿ ಅಂದರೆ ಇನ್ನಷ್ಟು ಕಾಲೇಜ್ಗಳು ಆ್ಯಡ್ ಮಾಡೋದಾಗಿರ್ಬೋದು. ಇವಾಗ ಅವ್ರು ಕೊಟ್ಟಿರುವಂಥ ಕಾಲೇಜ್ಗಳು ನನಗೆ ಬೇಡ, ಸೊ ಬೇರೆ ಕಾಲೇಜ್ ಹಾಕ್ತೀನಿ, ಅಥವಾ ಈಗ ಕೊಟ್ಟಿರುವಂಥ ಕೆಲವು ಕಾಲೇಜನ್ನು ತೆಗಿತೀನಿ, ಈ ಥರ ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ Colleges ಅವ್ರಿಗೆ ಯಾವ್ದು ಬೇಕಿರುತ್ತೆ, ಯಾವ ಕಾಲೇಜ್ ಬೇಕು ಅದನ್ನು ಆ್ಯಡ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಆ ಕಾಲೇಜಲ್ಲಿ ಸೀಟ್ ಇದ್ದರೆ ನಿಮಗೆ ಒಂದು ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ಒಂದು ಕ್ಯಾಟಗರಿ ವೈಸು G M ಇದ್ರ ಬೇಸ್ ಮೇಲೆ ಅವರು ಸೀಟ್ ಅಲಾಟ್ಮೆಂಟ್ ಮಾಡೋಂಥದ್ದು ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇವೆಲ್ಲ ಮ್ಯಾಟರ್ ಆಗುತ್ತೆ ಸೀಟ್ ಸಿಗಬೇಕಾದ್ರೆ. ಸೊ ಸಿಕ್ಕಿರುವಂಥ ಕಾಲೇಜು ತೀರಾ ಅಗತ್ಯತೆ, ನನಗೆ ತೀರಾ ಕಷ್ಟ ಆಗುತ್ತೆ ಹೋಗಲಿಕ್ಕೆ, ದೂರ ಇರುತ್ತೆ, ಇನ್ನೊಂದು ಮತ್ತೊಂದು ಹೋಗಿ ಬರೋಕ್ಕೆ ಕಷ್ಟ ಆಗುತ್ತೆ, ಸೊ ಸಮಸ್ಯೆ ಇದೆ ಕಾಲೇಜಲ್ಲಿ ತೀರಾ ನಿಮಗೆ ಅನ್ಸುತ್ತೆ ಮಾತ್ರ ನೀವು ನೆಕ್ಸ್ಟ್ ರೌಂಡ್ ಅಂತ ಕೊಡಿ. ಸೊ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟರು ಕೂಡ ಸಾಧ್ಯತೆಗಳು ಕಡಿಮೆ ಇರ್ತವೆ. ಸೊ ಮೆಜಾರಿಟಿ ಸೀಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ನೆಕ್ಸ್ಟ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬರ್ಬೋದು ನಿಮಗೆ, ಅಥವಾ ಸೀಟ್ ಸಿಗದೇನೆ ಹೋಗ್ಬೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ, ರಿಸ್ಕ್ ತಗೋಬೇಕಾಗುತ್ತೆ ನೀವು ಅಷ್ಟೇ ಇಲ್ಲಿ ಅಂತ ಹೇಳ್ತಾ, ಇದೀಗ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ವಿದ್ಯಾರ್ಥಿಗಳ ಬಗ್ಗೆ ನಾನು ಮಾಹಿತಿನ ತಿಳಿಸುವಂಥದ್ದಾದರೆ, ಸ್ಟಾರ್ ಮಾರ್ಕ್ ಬರೋದಕ್ಕೆ ರೀಸನ್ ಏನಂದರೆ ವಿದ್ಯಾರ್ಥಿಗಳಿಗೆ ಅವ್ರು ಅಪ್ಲಿಕೇಶನ್ ಹಾಕಿರುವಂಥ ಕಾಲೇಜಲ್ಲಿ ಸೀಟ್ ಇಲ್ಲ, ಸೀಟ್ ಫಿಲ್ ಆಗಿರ್ತವೆ, ಅಥವಾ ಆ ಒಂದು ಕಾಲೇಜಿಗೆ ಹೆಚ್ಚಿಗೆ ವಿದ್ಯಾರ್ಥಿಗಳು ಹೆಚ್ಚಿಗೆ ಪರ್ಸೆಂಟ್ ಇರುವಂಥವ್ರು ಬಂದಿರ್ತಾರೆ, ಆಗ ಅವರು ಸೀಟ್ ಕೊಟ್ಟಿರ್ತಾರೆ. ಇವು ಈ ಪರ್ಸೆಂಟೇಜ್ ವಿದ್ಯಾರ್ಥಿಗಳಿಗೆ ಆ ಕಾಲೇಜು ಇವರು ಎಲಿಜಿಬಲ್ ಬಟ್ ಸೀಟ್ ಇಲ್ಲ ಅಂತ. ಸೊ ಹೀಗಾಗಿ ಸ್ಟಾರ್ ಮಾರ್ಕ್ ಬಂದವ್ರು ನಾವೇನು ಮಾಡ್ಬೇಕು ಮುಂದೆ ಅಂತ ಹೇಳಿದ್ರೆ, ಸೊ ಯಾವ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಹೋಗ್ಬೋದು ಈ ಸ್ಟಾರ್ ಮಾರ್ಕ್ ಬಂದಿರೋ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಅಂದರೆ ಈ ಸೆಕೆಂಡ್ ಫಸ್ಟ್ ಲಿಸ್ಟು ಮತ್ತು ಸೆಕೆಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮದು ವೆರಿಫಿಕೇಷನ್ ಯಾವಾಗಾದರೂ ಆಗಲಿ, first round second round third round ಯಾವುದೆಲ್ಲ ಆದರೂ ಕೂಡ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಫಸ್ಟು ಸೆಕೆಂಡ್ ಏನು ಬಿಟ್ಟರಲ್ಲ ಆ ಎರಡರಲ್ಲೂ ಕೂಡ ನಮ್ಮ ಹೆಸರು ಬಂದಿಲ್ಲ. ಈ ಲಿಸ್ಟಲ್ಲಿ ನಮಗೆ ಆಪ್ಷನ್ ಎಂಟ್ರಿ ಮಾಡಿದ್ವಿ, ನಮಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ. ಥರ್ಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ ಅನ್ನೋ ವಿದ್ಯಾರ್ಥಿಗಳು ಈ ಒಂದು ನೆಕ್ಸ್ಟ್ ರೌಂಡ್ ಅಂತ ನೀವೇನು ಆಯ್ಕೆ ಮಾಡೋದು ಬೇಕಿರಲ್ಲ, ಆಟೋಮೆಟಿಕ್ಲಿ ತಗೊಳುತ್ತದು. ಫೋರ್ತ್ ರೌಂಡಲ್ಲಿ ನಿಮಗೆ ಆಪ್ಷನ್ ಎಂಟ್ರಿಗೆ ನಿಮಗೂ ಕೂಡ ಅವಕಾಶ ಕೊಡ್ತಾರೆ. ನೀವು ಕೂಡ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು ಆಪ್ಷನ್ ಎಂಟ್ರಿ ಮಾಡಿ ಇನ್ನಷ್ಟು ಹೆಚ್ಚಿಗೆ ಕಾಲೇಜನ್ನು ಮತ್ತು ಹೆಚ್ಚಿಗೆ ಕಾಲೇಜು ಆಯ್ಕೆ ಮಾಡೋದು ಮ್ಯಾಟ್ರ್ ಅಲ್ಲ, ಸೀಟ್ ಇರುವಂಥ ಕಾಲೇಜನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. ನಿಮ್ಮ ಒಂದು ಕ್ಯಾಟಗರಿಗೆ ನಿಮ್ಮೊಂದು ಮತ್ತು ಪರ್ಸೆಂಟೇಜ್ಗೆ ಅನುಗುಣವಾಗಿ ಅಲ್ಲಿ ಸೀಟ್ ಸಿಗ್ಬೋದು ಏನು ಅಂತ ನೀವು ಸ್ವಲ್ಪ ತಲೆ ಓಡಿಸಬೇಕಾಗಿರುತ್ತೆ. ಅದ್ರ ಬಗ್ಗೆ ಮುಂದೆ ಮಾಹಿತಿನ ಕೊಡ್ತೀವಿ, ಯಾವ್ಯಾವ ಕಾಲೇಜುಗಳನ್ನ ಯಾವ್ಯಾವ ವಿದ್ಯಾರ್ಥಿಗಳು ಆಯ್ಕೆ ಮಾಡಬೇಕು ಅಂತೆಲ್ಲ. ಸೊ ಆಪ್ಷನ್ ಎಂಟ್ರಿನ ಸರಿಯಾಗಿ ಮಾಡಬೇಕಾಗಿರುತ್ತೆ. ಸೊ ಫಸ್ಟ್ ಟೈಮ್ ಹೆಸರು ಬಂದಿದೆ, ಸ್ಟಾರ್ ಮಾರ್ಕ್ ಬಂದಿದೆ ಅಂತ ವಿದ್ಯಾರ್ಥಿಗಳು ಮಾತ್ರ ಹೇಳ್ತಿರುವಂಥದ್ದು. ಇಲ್ಲ ನನಗೆ ಎರಡನೇ ಬಾರಿ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ವಿದ್ಯಾರ್ಥಿಗಳಿಗೆ ಇದೇ ಅಂತಿಮ ಅವಕಾಶ ಆಗಿರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಯಾಕಂದರೆ ಅವಕಾಶ ಕೊಟ್ಟಿದ್ರು ಕೂಡ ಇನ್ನೊಮ್ಮೆ ಅವ್ರಿಗೆ, ಸೊ ಆದರೂ ಅವ್ರು ಸ್ಟಾರ್ ಮಾರ್ಕ್ ತೊಗೊಂಡಿದ್ದಾರೆ ಅಂದರೆ ಅಂದರೆ ಗೌರ್ಮೆಂಟ್ ಸೀಟ್ ಬೇಕು ಅಂದರೆ ನಿಮಗೆ ಎಲ್ಲಿ ಬೇಕಾದರೂ ನಿಮಗೆ ಕಾಲೇಜಿಗೆ ಹೋಗೋಕೆ ರೆಡಿ ಇರಬೇಕಾಗಿರುತ್ತೆ. ನಿಮಗೆಲ್ಲ ಸರೌಂಡಿಂಗಲ್ಲೇ ಬೇಕಂದರೆ ಮತ್ತೆ ಸ್ಟಾರ್ ಮಾರ್ಕೆ ಬರ್ತಿರ್ತವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಅವಕಾಶ ಮುಗಿದಿರುತ್ತೆ. ಫಸ್ಟ್ ಟೈಮ್ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ಅವರ ಹೆಸರು ಬರುತ್ತಾ, ಕಾಲೇಜ್ ಸೀಟ್ ಸಿಗುತ್ತಾ, ಮತ್ತೆ ಸ್ಟಾರ್ ಮಾರ್ಕ್ ಕೂಡ ಬರ್ಬೋದು ನಿಮಗೆ. ಸೊ ಗೌರ್ಮೆಂಟ್ ಸೀಟ್ ಬೇಕು ಅಂದರೆ ಎಲ್ಲಿ ಯಾವ ಡಿಸ್ಟಿಕಲ್ಲಿ ಕಾಲೇಜ್ ಸೀಟ್ಸ್ ಇರುತ್ತಲ್ಲ ಹೋಗಕ್ಕೆ ರೆಡಿ ಇರಬೇಕಾಗಿರುತ್ತೆ ನೀವು. ಯಾಕಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಕಾಲೇಜಸ್ಗಳು ಸೀಟ್ಗಳು ಫಿಲ್ ಆಗಿರೋದ್ರಿಂದ ಗೌರ್ಮೆಂಟ್ ಸೀಟ್ ಬೇಕೇ ಬೇಕು ಅಂದರೆ ನೀವು ಔಟ್ ಆಫ್ ಡಿಸ್ಟಿಕ್ ಹೋಗೋದ್ರ ಮುಖಾಂತರ ಹಾಸ್ಟೆಲು ಪಿ ಜಿನ ಮಾಡ್ಕೊಂಡು ಇರೋದಕ್ಕೆ ನೋಡಬೇಕಾಗಿರುತ್ತೆ. ಇಲ್ಲ ಅಂತಂದರೆ ಗೌರ್ಮೆಂಟ್ ಸೀಟು ತೀರಾ ಕಷ್ಟ ಅಂತ ಹೇಳ್ಬೋದಾಗಿರುವಂಥದ್ದು. ನಿಮ್ಮ ಒಂದು ಸರೌಂಡಿಂಗ್ ಕಾಲೇಜಸ್ಸಲ್ಲಿ ಸೀಟ್ ಇರೋದಿಲ್ಲ ಸಾಧ್ಯತೆಗಳು. ಸೊ ಈ ಥರ ಒಂದು ಮ್ಯಾಟರ್ ಆಗ್ತವೆ ಇದೆಲ್ಲ ಕೂಡ. So option entry main matter ಆಗ್ತವೆ. ಆಪ್ಷನ್ ಎಂಟ್ರಿ ಮಾಡ್ಬೋದು. ಫಸ್ಟ್ ಟೈಮ್ ಸ್ಟಾರ್ ಮಾರ್ಕ್ ಬಂದಿದೆ ಮತ್ತು ಫಸ್ಟ್ ಟೈಮ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಮುಂದಿನ ರೌಂಡ್ಗೆ ಹೋಗಬಹುದಾಗಿರುತ್ತೆ ವಿದ್ಯಾರ್ಥಿಗಳೇ. ಇಲ್ಲ ಇದಕ್ಕೂ ಮುಂಚೆ ಎರಡು ಬಾರಿ ನನಗೆ ಲಿಸ್ಟಲ್ಲಿ ಹೆಸರು ಬಂತು ಅಥವಾ ಒಂದು ಬಾರಿ ಲಿಸ್ಟಲ್ಲಿ ಹೆಸರು ಬಂದಿತ್ತು, ಹೇಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ರೆ ಇನ್ನೊಂದು ಮತ್ತೊಂದು ವಿದ್ಯಾರ್ಥಿಗಳಿಗೆ ಅವಕಾಶ ಇರೋದಿಲ್ಲ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.